ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾವು ಮಾಡೋ ಪ್ರತಿಯೊಂದು ವಿಡಿಯೋದಲ್ಲೂ ವಿಶೇಷತೆ ಇದ್ದೇ ಇರುತ್ತೆ. ಸೊ ಅದೇ ತರ ಈ ವಿಡಿಯೋದಲ್ಲಿ ವಿಶೇಷತೆ ಇದೆ. ಏನಪ್ಪಾ ಅಂತಂದ್ರೆ ಎಲ್ಲಾ ಕಡೆ biryani ಸಿಕ್ಕೇ ಸಿಗುತ್ತೆ, ಏನ್ ಸ್ಪೆಷಲ್ ಅಂತ ನೀವು ಕೇಳ್ಬೋದು. ಆದ್ರೆ ಇಲ್ಲಿ biryani ಸಿಗೋದೇ ಸ್ಪೆಷಲ್. ಯಾಕೆ ಅಂತಂದ್ರೆ ಸೊ ನೀವು ನ್ಯಾಚುರಲ್ ಆಗಿ biryaniನ ಗ್ಯಾಸಲ್ಲೇ ಮಾಡೋದು, ಮನೆಯಲ್ಲೂ ಗ್ಯಾಸಲ್ಲೇ ಮಾಡೋದು. ಇವಾಗ ಇತ್ತೀಚೆಗೆ ಎಲ್ಲ ಗ್ಯಾಸಲ್ಲೇ ಊಟ ಮಾಡೋದು. ಆದ್ರೆ ಇವರು ಎಸ್ಪೆಷಲಿ ಒಲೆನಲ್ಲಿ, ಅಂದ್ರೆ ಸೌದೆ ಒಲೆನಲ್ಲಿ ಉರಿ ಹಾಕಿ, ಅಂದ್ರೆ ಫ್ಲೇಮ್ ಇಂದಾನೆ ಉರ್ಸಿ ನೋಡಿ, ಇಲ್ಲಿ ನೋಡ್ತಿರಲ್ಲ, ಇಲ್ಲಿ ಸೌದೆಗಳನ್ನ ಹಾಕಿ ಈ ಫ್ಲೇಮ್ ಇಂದ ಒಲೆ ಉರಿಯುತ್ತೆ. ಒಲೆ ಉರಿದು ಇಲ್ಲಿ biryaniನ ಮಾಡ್ತಾರೆ. ಸೊ ನೀವು ನೋಡ್ಬೋದು, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅಂದ್ರೆ ಸೌದೆ ಒಲೆ ಅಂದ್ರೆ ಇದು ರೀಸೆಂಟ್ ಆಗಿ ಬಂದಿರತಕ್ಕಂಥದ್ದು ಸೌದೆ ಒಲೆಗಳು. ಸೊ ಇದ್ರ ಹೆಸರು ಹೊಸಕೋಟೆ dum biryani ಅಂತಾನೆ ಫೇಮಸ್ ಇದು. ಎಸ್ಪೆಷಲಿ ಇದು ಎಲ್ಲಿದೆಯಪ್ಪ ಅಂತಂದ್ರೆ ಬಾಗಲಗುಂಟೆ ಹೆಸರುಘಟ್ಟ ರೋಡಲ್ಲಿ ಇದೆ. ಸೊ ಅಡ್ರೆಸ್ನು ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ಇಲ್ಲಿ ಗ್ರಾಹಕರನ್ನ ಮಾತಾಡ್ಸೋಣ, ಟೇಸ್ಟ್ ಹೆಂಗಿದೆ. ಈಗ ನಾರ್ಮಲ್ ಆಗಿ ಗ್ಯಾಸಲ್ಲಿ ಮಾಡೋ biryani ಟೇಸ್ಟ್ಗೂ ಇದಕ್ಕೂ ಡಿಫ್ರೆನ್ಸ್ ಇರುತ್ತಲ್ವಾ? ಸೊ ಟೇಸ್ಟ್ ಎಲ್ಲ ಹೇಗೆ ಬರುತ್ತೆ, ಮತ್ತೆ ಅದ್ರ ಜೊತೆಗೆ ಇವ್ರನ್ನ ಮಾತಾಡ್ಸೋಣ, ಅಂದ್ರೆ ಓನರ್ನ ಮಾತಾಡ್ಸೋಣ. ಏಕೆ ಇದನ್ನೇ ಮಾಡ್ಬೇಕು, ಒಲೆನಲ್ಲಿ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು, ಮತ್ತೆ ಹೆಂಗೆ ಕಸ್ಟಮರ್ ರೆಸ್ಪಾನ್ಸ್ ಹೇಗಿದೆ, ಸೊ ಪ್ರತಿಯೊಂದು ಮಾತಾಡ್ಸೋಣ. ಸೊ ಬನ್ನಿ. ಧರಣಿ ಹೊಸಕೋಟೆ dum biryani ತಿಂತಾ ಇದ್ರೆ ಹೆಂಗಿದೆ ಟೇಸ್ಟ್ ಎಲ್ಲ?
ಸರ್ ಚೆನ್ನಾಗಿದೆ. ನಾನು ಪ್ರೀವಿಯಸ್ ಆಗಿ ಒಂದು 2 ಮಂತ್ಸಿಂದ ಇಲ್ಲೇ ಬರ್ತಾ ಇರೋದು.
ಎಷ್ಟು?
ಚೆನ್ನಾಗಿದೆ.
2 ತಿಂಗಳಿಂದ?
2 ಮಂತ್ಸಿಂದ ಇಲ್ಲೇ ಬರ್ತಾ ಇರೋದು.
2 ಮಂತ್ಸ್ ಇಂದ, ಓಕೆ.
ಚೆನ್ನಾಗಿದೆ.
ಚೆನ್ನಾಗಿದೆ. ಸೊ ಆಕ್ಚುಲಿ ಒಲೆನಲ್ಲಿ ಮಾಡ್ತಾರೆ, ಎಸ್ಪೆಷಲಿ ಸೌದೆ ಒಲೆನಲ್ಲಿ.
ಹೌದು, ಒಲೆಯಲ್ಲಿ ಮಾಡ್ತಾರೆ. ಕ್ವಾಂಟಿಟಿಲೂ ಅಷ್ಟೇ, ಕ್ವಾಲಿಟಿಲೂ ಅಷ್ಟೇ ಚೆನ್ನಾಗಿದೆ.
ಕ್ವಾಲಿಟಿ ಕ್ವಾಂಟಿಟಿ ಒಂದು ಸೊ ನೀವು ಕೊಡೋ ದುಡ್ಡಿಗೆ ವರ್ತ್ ಅನ್ಸುತ್ತಾ?
ವರ್ತಿದೆ. ವರ್ತ್ ಅನ್ಸುತ್ತೆ.
ಎಲ್ಲಿರೋದು ನೀವು?
ನಾವಿಲ್ಲೇ ಬಾಗಲಗುಂಟೆ.
ಬಾಗಲಗುಂಟೆ. ಸೊ ನಿಮ್ದು ಬೇರೆ ಕಡೆ biryaniಗೂ ಇದಕ್ಕೂ ಏನೋ ಡಿಫ್ರೆನ್ಸ್ ಅನ್ಸುತ್ತಾ? ಚೆನ್ನಾಗಿದೆ
ಸರ್, ಬೇರೆ ಕಡೆ biryani ಅನ್ನೋದಕ್ಕಿಂತ ಇಲ್ಲಿ ಒಲೆಯಲ್ಲಿ ಮಾಡ್ತಾರಲ್ಲ, ಸೊ ನಾವು ಹಳೆ ಮೊದ್ಲಿಂದಾನು ಎಲ್ಲ ಒಲೆಯಲ್ಲೇ ಮಾಡೋದಲ್ವಾ, ಸೊ ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಒಲೆಯಲ್ಲಿ ಮಾಡೋ ಯಾವುದೇ ಆಗಿರಲಿ.
ಗ್ಯಾಸ್ಗಿಂತ ಸೊ ಬೆಟರ್ ಆಗಿದೆ ಟೇಸ್ಟ್.
ನಮಸ್ತೆ ಸರ್.
ಸರ್, ಫಸ್ಟ್ ಟೈಮ್ ಬಂದಿರೋದಾ ಹೊಸಕೋಟೆ biryani?
ಇಲ್ಲ, ಬರ್ತಾ ಇರ್ತೀನಿ ಸರ್ ಇಲ್ಲೇ.
ಬರ್ತಾ ಇರ್ತೀರಾ? ಸೊ ಹೇಗಿದೆ ಸರ್ ಟೇಸ್ಟ್ ಒಲೆ ಊಟ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ ಹಾಂ.
ಸೊ ರೆಗ್ಯುಲರ್ ನಾವು ಇಲ್ಲಿ ಬರ್ತಾ ಇರ್ತೀವಿ, ವೀಕ್ಲಿ ಟ್ವೈಸ್ ಆರು ಬರ್ತೀವಿ. ತುಂಬ ಚೆನ್ನಾಗಿದೆ ಸರ್.
ಅಲ್ಲ, ಆಕ್ಚುಲಿ ಇವಾಗೆಲ್ಲ ಗ್ಯಾಸ್ ಊಟ ತಿಂದು ತಿಂದು ಬಾಡಿ ಎಲ್ಲ ಗ್ಯಾಸ್ಟ್ರಿಕ್ ಆಗಿದೆ. ಸೊ ನ್ಯಾಚುರಲ್ ಒಲೆ ಊಟ ಏನನ್ಸುತ್ತೆ?
ನಾವಿಲ್ಲಿ ಬರೋದು ಒಲೆ ಊಟ ಅನ್ನೋದಕ್ಕೋಸ್ಕರನೇ ಬರೋದು.
ಹಾಂ
ಸೊ ನ್ಯಾಚುರಲ್ ಆಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಈವನ್ ವರ್ತ್ ಇದೆ ಅನ್ಸುತ್ತೆ ಪ್ರೈಸು ಕೂಡ.
ಹಾಂ. ಪ್ರೈಸ್ ಎಲ್ಲ ವರ್ತ್ ಅನ್ಸುತ್ತಾ? ಕ್ವಾಂಟಿಟಿ ಆಗ್ಬೋದು, ಕ್ವಾಲಿಟಿ ಆಗ್ಬೋದು.
ಸೊ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ಕೂಡ ವರ್ತ್ ಇದೆ, ಅದಕ್ಕೋಸ್ಕರ ನಾವು ರೆಗ್ಯುಲರ್ ಬರ್ತೀವಿ. ಹಳ್ಳಿಲಿ ಊಟ ಮಾಡಿದ ಫೀಲ್ ಆಗುತ್ತೆ. ಸೊ ಚೆನ್ನಾಗಿದೆ.
ಈಗ ನೀವು ರೆಗ್ಯುಲರ್ ತಿಂದಿದ್ರಲ್ವಾ, ಸೊ ಏನಾದ್ರು ಗಂಟ್ಲು ಕೆರೆತ ಆ ಥರ ಏನಾದ್ರು ಎಣ್ಣೆಯಿಂದ?
ಯಾವುದೇ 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 ಇಶ್ಯೂಸ್ ಇಲ್ಲ ಸರ್. ತುಂಬ ಚೆನ್ನಾಗಿದೆ, ತುಂಬ ನಾಟಿ ಸ್ಟೈಲ್ ಇದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ.
ಸರ್, ನಾವಿಲ್ಲೇ 2 ಮಂತ್ಸಿಂದ ಬರ್ತಾ ಇದ್ದೀವಿ ಸರ್.
ಹಾಂ,
ನಾವಿಲ್ಲೇ ಬಾಗಲಗುಂಟೆಯಲ್ಲೇ ಇರೋದು. ಚೆನ್ನಾಗಿದೆ ಕಂಪ್ಯಾರಿಟಿವ್ಲಿ, ಸೌದೆ ಒಲೆಯಲ್ಲಿ ಅಲ್ವಾ ಮಾಡೋದು.
ನೀವು ಬ್ಯಾಚುಲರಾ ಅಥವಾ ಫ್ಯಾಮಿಲಿನ?
Family sir.
So ಮನೆ ಫ್ಯಾಮಿಲಿ ಕರ್ಕೊಂಡ್ ಬಂದಿದ್ರೆ ಯಾವತ್ತಾದ್ರು? ಒಲೆ ಊಟ ಅಂದ್ರೆ ನ್ಯಾಚುರಲ್ biryani, ನಾಟಿ ಸ್ಟೈಲು ಹೇಗಿದೆ ಸರ್ ಟೇಸ್ಟ್?
ಹೌದು, ಚೆನ್ನಾಗಿದೆ ಸರ್, ಟೇಸ್ಟ್ ಎಲ್ಲ ಚೆನ್ನಾಗಿದೆ. ಒಂಥರ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು, ಬಟ್ ಟೇಸ್ಟ್ ಎಲ್ಲ ಓಕೆ, ಚೆನ್ನಾಗಿದೆ
ಚೆನ್ನಾಗಿದೆ. ಈಗ ಮಾಮೂಲಿ ಹೊರಗಡೆ ಎಲ್ಲ ಗ್ಯಾಸ್ ಅಲ್ಲಿ ಮಾಡಿರೋಂಥ biryani ನೋಡಿ, dum biryani ಎಲ್ಲ ತರದಿದೆ. ಸೊ ಇದು ಒಲೆನಲ್ಲಿ ನ್ಯಾಚುರಲ್ ಮಾಡ್ತಾರೆ. ಸೊ ಟೇಸ್ಟ್ ಡಿಫ್ರೆನ್ಸ್ ಅಂತ ಅನ್ಸುತ್ತೆ.
ಸರ್. ಏನಿಲ್ಲ ಡಿಫ್ರೆನ್ಸ್ ಅನ್ನೋದಕ್ಕಿಂತ, ಸೊ ಇದು ಒಲೆಯಲ್ಲಿ ಮಾಡೋದ್ರಿಂದ ಸೊ ಒಂಥರ ಡಿಫ್ರೆನ್ಸ್, ಮೆಂತೆ ಸ್ಮೆಲ್ ಬರುತ್ತೆ, ಪ್ಲಸ್ ಅದು ಫ್ಲೇವರ್ ಬರುತ್ತಲ್ವಾ, ಅದು ಚೆನ್ನಾಗಿದೆ, ಒಂಥರ ಟೇಸ್ಟ್ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು.
ಏನು ಸ್ಪೆಷಲ್ ಈ ತರ ಒಲೆ ಊಟ ಮಾಡೋಕ್ಕೆ ಏನು ಅವರು ಐಡಿಯಾ ಬಂತು, ಯಾಕೆ ಈ ತರ ಥಾಟ್ಸ್ ಬಂತು, ಮತ್ತೆ ಏನೇನು ಮಾಡ್ತಾರೆ, ಸೊ ಈ ಗ್ರಾಹಕರು ಏನಂತಾರೆ ಎಲ್ಲ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ಓಕೆ, ಆಕ್ಚುಲಿ ನಾವು biryani ಅಂದ್ರೆ ಎಲ್ಲ ಕಡೆ ನೋಡಿರ್ತೀವಿ, ಸೊ ಏನು ಸ್ಪೆಷಲ್ ಅನ್ಸಲ್ಲ. ಬಟ್ ಇದರಲ್ಲಿ ನೀವು ಒಲೆನಲ್ಲಿ ಮಾಡ್ತೀರಾ, ಸೊ ಅದು ಕೆಲವೊಂದು ಕಡೆ ಮಾತ್ರ ಮಾಡೋದು, ಈ ಥರ ಎಲ್ಲ ಕಡೆ ಮಾಡಲ್ಲ. ಸೊ ಯಾಕೆ ಈ ಒಲೆನಲ್ಲೇ ಮಾಡಬೇಕು ಅನ್ನೋ ಒಂದು ಥಾಟ್ಸ್ ಬಂತು?
ನೋಡಿ, ಇದು ನಾವು ನಾಟಿ ಸ್ಟೈಲ್ ಅಂತೇಳಿ ಸ್ಟಾರ್ಟ್ ಮಾಡಿರೋದು. ನಾಟಿ ಸ್ಟೈಲ್ ಅಂತಂದ್ರೆ ಸೌದೆ ಒಲೆಯಲ್ಲಿ ಮಾಡಿದ್ರೇ ಅದಕ್ಕೊಂದು ವ್ಯಾಲ್ಯೂ ಇರುತ್ತೆ. ಅದಾದ್ಮೇಲೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಒಲೆನಲ್ಲೇ ಮಾಡಬೇಕು ಅಂತೇಳಿ ನಾವು ಈ ಕಾಲದಲ್ಲಿ ಫೇಮಸ್ ಆಗಿರೋಂಥ ಮಾಡರ್ನ್ ಒಲೆನ ನಾವು ತರಿಸಿ ಮಾಡ್ತಾ ಇದೀವಿ ಇದರಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಹೊಸಕೋಟೆ dum biryani ಅಂತೇಳಿ ನಿಮಗೆ ತುಂಬ ಜನಕ್ಕೆ ಗೊತ್ತಿರ್ಬೋದು, ಭಾರಿ ಫೇಮಸ್, ನಮ್ಮ ಕರ್ನಾಟಕ ಸ್ಪೆಷಲ್ ಅದು ಹೊಸಕೋಟೆ dum biryani ಅಂತ.
ಓಕೆ. ಹ್ಮ್ ಹ್ಮ್
ಇದನ್ನ ತಿನ್ನೋದಕ್ಕೆ ಹೊಸಕೋಟೆಗೆ ಹೋಗ್ಬೇಕಾಗಿತ್ತು ಜನ.
ಹ್ಮ್
ಈಗ ನಮ್ದು ಒಂದು ಎರಡು ಈ ಸಾವಿರ ಅನುಕೂಲ ಆಗೋ ಥರಕ್ಕೆ ನಾವು ಇವಾಗ MA ಲೇಔಟಲ್ಲಿ ಮಾಡಿದ್ದೀವಿ, ಬಾಗಲಗುಂಟೆನಲ್ಲಿ.
ಇಲ್ಲಿ ಈ ಸೈಡ್ ಅವ್ರಿಗೂ ಅನುಕೂಲ ಆಗುತ್ತೆ. ಹಾಂ, ಅಲ್ಲ, ಈ ಹೊಸಕೋಟೆ dum biryani ಅಂದ್ರೆ ಎಲ್ರಿಗೂ ಗೊತ್ತು ಆಲ್ಮೋಸ್ಟ್. ಈಗೇನು ಫ್ರಾಂಚೈಸಿ ತಗೋಬೇಕಾ ಅವರಿಂದನೇ ಅಥವಾ ಆ ಥರ ಏನಿಲ್ವಾ?
ಇಲ್ಲ, ಆ ಥರ ಎಲ್ಲ ಏನಿಲ್ಲ ಸರ್, ಆ ಥರ ಏನಿಲ್ಲ.
ಓಕೆ,
ನಮಗೆ ಆ ಹೊಸಕೋಟೆ ಸ್ಟೈಲಲ್ಲಿ ಯಾರಿಗೆ ಮಾಡೋದಕ್ಕೆ ಬರುತ್ತೆ ಅವ್ರು ಮಾಡ್ಬೋದು
ಮಾಡ್ಬೋದು. ಅಂದ್ರೆ ಏನೋ ಸಮ್ ಸ್ಪೆಷಲ್ ಕೊಡಬೇಕು, ನಿಮ್ದು ಯಾವ್ದು ಟೇಸ್ಟು ಅಂದ್ರೆ ನಾಟಿಗೆ ನೀವೇನು ಒಲೆನಲ್ಲಿ ಮಾಡಿ ಟೇಸ್ಟ್ ಕೊಡ್ತೀರೋ ಆ ಥರ.
ಆ ಥರ. ಹೌದು, ಯೂಸ್ ಮಾಡೋ ಮಸಾಲೆನೂ ಅಷ್ಟೇ, ನಾವು ಎಲ್ಲ ಕ್ವಾಲಿಟಿ ಆಗಿರೋಂಥ ಮಸಾಲೆ ಯೂಸ್ ಮಾಡಿ, ಮತ್ತು ಎಲ್ಲ ನಾಟಿ ಐಟಮ್ಸು, ನಾಟಿ ಟೊಮೊಟೊ.
ಹಾಂ, ಅಂದ್ರೆ ನೀವೇನು ಎಲ್ಲೂ ತಗೊಳಲ್ಲ ಪ್ಯಾಕೆಟಲ್ಲಿ, ನೀವು ರೆಡಿ ಮಾಡ್ಕೋದು?
ಹಾಂ, ಎಲ್ಲೂ ತಗೊಳ್ಳಿ, ಎಲ್ಲ ಹೋಮ್ ಮೇಡ್, ನಾವೇ ಓನಾಗಿ ಪ್ರಿಪೇರ್ ಮಾಡ್ತೀವಿ.
ಹಾಂ ಹಾಂ,
ನಾವು 20 ವರ್ಷದಿಂದ ಇಲ್ಲಿ ಹೋಟೆಲ್ ಬಿಸ್ನೆಸ್ಸಲ್ಲೇ ಇರೋದು.
ಓಕೆ.
ಸೊ ಹಂಗಾಗಿ ನಾವು ನಮ್ಮ ಅಮ್ಮ ಅವ್ರು ಏನು ಹೇಳ್ಕೊಟ್ಟಿದ್ರು ಅದೇ ಮಸಾಲಾನೇ ಯೂಸ್ ಮಾಡಿ ನಾವು ಮಾಡ್ತಾಯಿದ್ದೀವಿ.
ಅಮ್ಮ ಮಾಡಿದ ಮಸಾಲ, ಅಮ್ಮ ಮಾಡಿದ ತುಪ್ಪ ಥರ ಅಮ್ಮ ಮಾಡಿದ ಮಸಾಲ.
ಹಾಂ ಹಾಂ, ಅವರು ಮಾಡಿದ.
ಇದು ಎಷ್ಟು ದಿನದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲ್?
ಇಲ್ಲಿ ಬಂದುಬಿಟ್ಟು 4 ತಿಂಗಳಿಂದ ಸ್ಟಾರ್ಟ್ ಮಾಡಿದ್ದೀವಿ ನಾವು. ಮರ್ತು ಬಿಟ್ಟರೆ ನಮ್ಮದು ಎಲೆಕ್ಟ್ರಾನಿಕ್ ಸಿಟಿನಲ್ಲಿತ್ತು.
ಹಾಂ,
ಇವಾಗ ನೆಲಮಂಗ್ಲದಲ್ಲಿ ಒಂದು ಓಪನ್ ಮಾಡಿದ್ದೀವಿ, 3 ಡೇಸ್ ಆಗಿದೆ ಅಲ್ಲಿ.
ಓಕೆ, ಅಲ್ಲೆಲ್ಲ ಯಾರು ನೋಡ್ಕೊಳ್ಳೋದು?
ಅಲ್ಲಿ ನಮ್ಮ ಬ್ರದರ್ ನೋಡ್ಕೊತಾರೆ.
ಬ್ರದರ್, ಅದು ನಿಮ್ಮ ಫ್ಯಾಮಿಲಿಯವರೆಲ್ಲ ಇದೇ ಫೀಲ್ಡ್.
ಎಲ್ಲ ಫ್ಯಾಮಿಲಿ, ಹಾಂ, ಎಲ್ಲ ಫ್ಯಾಮಿಲಿ ಇದೆ.
ಇದು ಈ ಮಸಾಲ ಎಲ್ಲ ಮಾಡುವಾಗ ಹಿಂಗೆ ನೀವು ಎಲ್ಲ ಕಾಳುಗಳು ತರಿಸ್ಕೊಂಡು ನೀವೇ ರುಬ್ಕೊಂಡು ಮಿಲ್ಗೆ ಹಾಕ್ಸ್ಕೊಂಡು ಆ ಥರ ಮಾಡೋದಾ?
ಹಾಂ ಹೌದು, ನಾವು ನಮ್ಮದು ಚಿಕ್ಕಮಗಳೂರು, ಅಲ್ಲಿ ಸ್ಪೈಸಸ್ನ ನಾವು ಅಲ್ಲಿಂದನೇ ತರಿಸ್ಬಿಟ್ಟು ಒಳ್ಳೆ ಸಿಗುತ್ತೆ.
ಹಾಂ, ಓಕೆ ಓಕೆ. ಸೊ ಅಲ್ಲೆಲ್ಲ ಸ್ವಲ್ಪ ನಿಮಗೆ ಮಸಾಲ ಸಿಕ್ಬಿಡುತ್ತೆ.
ಮತ್ತು ಒಳ್ಳೆ ಕ್ವಾಲಿಟಿದನ್ನು ನಾವು ತಾವು ಚೂಸ್ ಮಾಡಿ ತಗೊಬಂದು ಅದರಿಂದ ಮಸಾಲೆ ರೆಡಿ ಮಾಡ್ತೀವಿ ನಾವು.
ಓಕೆ, ಅಂದರೆ ನೀವು ಪ್ಯಾಕೆಟಲ್ಲಿ ಬರುವಂಥ ಮಸಾಲೆ ಯೂಸ್ ಮಾಡೋದಿಲ್ಲ.
ಇಲ್ಲ, ಯಾವುದು ಯೂಸ್ ಮಾಡೋದಿಲ್ಲ.
ಆಯಿಲ್ ಎಲ್ಲ ಯಾವ ಥರ ಯೂಸ್ ಮಾಡ್ತಾರೆ?
ಆಯಿಲ್ ಬಂದ್ಬಿಟ್ಟು ಸನ್ಫ್ಲವರ್ ಆಯಿಲ್, ಸನ್ಪ್ಯೂರ್ ಸನ್ಫ್ಲವರ್ ಆಯಿಲೇ ನಾವು ಯೂಸ್ ಮಾಡೋದು.
ಮಾಮೂಲಿ ಮನೆಗಳಲ್ಲಿ ಏನು ಯೂಸ್ ಮಾಡ್ತಾರೋ ಅದೇ ಆಯಿಲ್.
ಅದೇ ಆಯಿಲು. ಅದಾದಮೇಲೆ ತುಪ್ಪ, ನಂದಿನಿ ತುಪ್ಪ ಯೂಸ್ ಮಾಡ್ತೀವಿ. ಕ್ವಾಲಿಟಿನಲ್ಲಿ ಯಾವುದು ಕಾಂಪ್ರಮೈಸ್ ಇಲ್ಲ.
ಯಾಕೆಂದ್ರೆ ಟೇಸ್ಟ್ ಚೆನ್ನಾಗಿದ್ರೆ ಜನ ಬರೋದು.
ಹೌದೌದು
ಮತ್ತೆ ಇನ್ನೊಂದು, ನೀವೊಂದು ಸ್ವಲ್ಪ ಜನ ಊಟ ಕೊಡ್ತಾ ಇದ್ದೀರಾ ಅಂದ್ರೆ ಅವ್ರ ಹೆಲ್ತು ಇಂಪಾರ್ಟೆಂಟು, ಬರೀ ದುಡ್ಡೊಂದು ಇಂಪಾರ್ಟೆಂಟ್ ಆಗಿರಲ್ಲ. ಸೊ ಆ ಒಂದು
ಹೌದು, ಈಗ ನಾವು ಕಬಾಬ್ ಕೂಡ ಮಾಡ್ತೀವಿ.
ಹಾಂ,
ನಾವು ಅದಕ್ಕೆ ಫುಡ್ ಕಲರ್ ಆಗಲಿ ಟೇಸ್ಟಿಂಗ್ ಸಾಲ್ಟ್ ಆಗಲಿ ಮೊದಲಿಂದನೂ ನಾವು ಯೂಸ್ ಮಾಡಿಲ್ಲ, ಮುಂದೆನೇ ಯೂಸ್ ಮಾಡಲ್ಲ.
ಓಕೆ,
ಯಾಕೆ ಅಂತಂದರೆ ಕೆಲವರು ನಮ್ಮ ಮೇಲೆ ನಂಬಿಕೆ ಇಟ್ಟು ಅವ್ರ ಮಕ್ಕಳಿಗೆಲ್ಲ ತಗೊಂಡು ಹೋಗ್ತಾರೆ ಫುಡ್ನ, ಕಬಾಬ್ನು ಹೋಗಿ ತಿನ್ನಿಸ್ತಾರೆ.
ಹೌದೌದು.
ಒಂದು ನಂಬಿಕೆ ಅವರಿಗೆ, ಏನೂ ಹಾಕಿರಲ್ಲ, ಚೆನ್ನಾಗಿ ಮಾಡಿರ್ತಾರೆ ಅಂತೇಳಿ. ಆಮೇಲೆ ಈ ದೇಶ ಕೂಡ ಮಕ್ಕಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಅವ್ರ ಹೆಲ್ತು ನಮಗೆ ತುಂಬ ಇಂಪಾರ್ಟೆಂಟ್.
ನಮ್ಮ ಬಿಸ್ನೆಸ್ ಜೊತೆಗೆ ಜನಗಳ ಹೆಲ್ತ್ ಇಂಪಾರ್ಟೆಂಟ್.
ಅದು ಹೌದು, 100%. ಸೊ ಅದನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ನಾವು ಯಾವುದೇ ಫುಡ್ ರೆಡಿ ಮಾಡಿದ್ರು ನ್ಯಾಚುರಲ್ ಟೇಸ್ಟಾಗೇ ಬರಬೇಕು. ಸೊ ಆ ಥರ ಪ್ರಿಪೇರ್ ಮಾಡಿ.
ಈಗ biryani ಜೊತೆಗೆ ಏನೇನು ಮಾಡ್ತೀರಾ?
ಈಗ ಸದ್ಯಕ್ಕೆ ಮಟನ್ biryani, chicken biryani ಮತ್ತು ಪೆಪ್ಪರ್ ಕಬಾಬ್ ಮೂರು ಮಾತ್ರ ಮಾಡ್ತೀವಿ.
ಪೆಪ್ಪರ್ ಕಬಾಬ್, ಓಕೆ.
ನೋಡ್ಬೇಕು, ಮುಂದೆ ಕಸ್ಟಮರ್ ಏನೋ ಬೇರೆ ಯಾವ್ದಾದ್ರು ಡಿಮ್ಯಾಂಡ್ ಇತ್ತು ಅಂತಂದರೆ ಬೇರೆ ಏನಾದರೂ ಮಾಡೋದು.
ಏನು ಈ ಸೈಡು ಅಂದ್ರೆ ನಾರ್ತ್ ಬೆಂಗಳೂರು ಬರುವಂಥವ್ರಿಗೆ ಇಲ್ಲೆಲ್ಲ ಬಂದವ್ರು ಲೊಕೇಶನ್ ಹೇಳ್ಬಿಡಿ ಸರ್.
ಸೊ ನಮ್ಮದು ಇದು ಲೊಕೇಟ್ ಆಗ್ತಾ ಇರೋದು ಧರಣಿ ಹೊಸಕೋಟೆ dum biryani, MA layout, 60 feet road,
Hesaraghatta road.
Bagalagunte,
Okay, 8ನೇ ಮೈಲಿಂದ ಬರುವಾಗ ಹೆಸರುಘಟ್ಟ ರೋಡ್ ಬರಬೇಕು.
ಹೆಸರುಘಟ್ಟ ರೋಡಲ್ಲಿ ಬರಬೇಕು. ಕೆಂಪೇಗೌಡ.
ಹೆಸರುಘಟ್ಟ ರೋಡ್ MA ಕಡೆ ತಿರ್ಕೊಂಡ್ರೆ, ಲೆಫ್ಟಿಗೆ ತಿರ್ಕೊಂಡ್ರೆ ಸೊ ನಿಮ್ದು biryani ಸ್ಟ್ರೈಟ್ ಡೆಡ್ ಎಂಡ್ ಬಂದ್ರೆ ಸಿಗುತ್ತೆ.
ಹಾಂ, ಸಿಗುತ್ತೆ. DMart opposite road, DMart opposite.
DMart opposite.
ಹಾಂ,
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ, ಡಿ ಮಾರ್ಟ್ ಆಪೋಸಿಟ್. ನಿಮ್ಗೇನು 8ನೇ ಮೈಲಿಂದ ಬಂದ್ರೆ ಹೆಸರುಘಟ್ಟ ರೋಡಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. 8ನೇ ಮೈಲಿಂದ ಹೆಸರುಘಟ್ಟ ರೋಡ್ ಎಲ್ರಿಗೂ ಗೊತ್ತಿರುತ್ತೆ. ಆ ರೋಡಲ್ಲಿ ಬಂದ್ರೆ ನಿಮಗೆ ಡಿ ಮಾರ್ಟ್ ಅಂತ ಸಿಗುತ್ತೆ. ಆ ಡಿ ಮಾರ್ಟ್ ಆಪೋಸಿಟ್ ಒಂದು ದೊಡ್ಡ ರೋಡ್ ಇದೆ. ಎಷ್ಟು 80 ಫೀಟ್ ರೋಡ್ ಅನ್ಸುತ್ತಲ್ಲ, 60 feet road, 60 feet road.
60 feet road.
So ಅದರಲ್ಲಿ ಡೆಡ್ ಎಂಡ್ ಬಂದ್ರೆ ನಿಮಗೆ ರೈಟ್ ಸೈಡಲ್ಲಿ ಧರಣಿ ಹೊಸಕೋಟೆ dum biryani ಸಿಗುತ್ತೆ. ಸೊ ನೀವು ಇಲ್ಲಿ ಬಂದು ನ್ಯಾಚುರಲ್ ಆಗಿ ಒಲೆನಲ್ಲಿ ಮಾಡುವಂಥ ದಮ್ ಬಿರಿಯಾನಿನ ಸವಿಬಹುದು. ಆಮೇಲೆ ಇದು ಯಾವ್ಯಾವ ಟೈಮಿಂಗ್ಸ್ ಅಲ್ಲಿ ಅವೈಲೇಬಲ್ ಇರುತ್ತೆ?
ಸೊ ನಮ್ಮದು ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 10:30ವರೆಗೂ ಇರುತ್ತೆ.
ಓಕೆ
ಪ್ರತಿ ಸೋಮವಾರ ನಮ್ಮದು ಕ್ಲೋಸ್ ಇರುತ್ತೆ.
ಓಕೆ ಸ್ನೇಹಿತರೆ, ನಾವು ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ನಾವು ಟೇಸ್ಟ್ ಮಾಡಿ ಹೇಳೋಣ. ಜನಗಂತೂ ಚೆನ್ನಾಗಿದೆ ಅಂತ ಹೇಳಿದ್ರು ತಿಂದವರು, ಬಟ್ ನಾನು ಸಹ ತಿಂದ್ಬಿಟ್ಟು ನನ್ನ ಟೇಸ್ಟ್ ಹೇಗಿದೆ, ನನಗೆ ಹೆಂಗೆ ಅನಿಸ್ತು ಟೇಸ್ಟ್ ಅನ್ನೋದು ಹೇಳ್ತೀನಿ. ಬಟ್ ಇನ್ನೊಂದೇನೋ ಸ್ಪೆಷಲ್ ಅಂದ್ರೆ ನಿಮಗೆ ನೋಡಿ, ಎಲ್ಲ ನ್ಯಾಚುರಲ್ ರೀ, ಬಾಳೆದೆಲೆ ನ್ಯಾಚುರಲ್ಲು, ಯಾವುದೇ ರೀತಿ ಇತ್ತೀಚಿದ್ದು ಸ್ಮೆಲ್ ಬರೋಂಥ ಎಲೆಗಳು ಹಾಕಿಲ್ಲ. ಮತ್ತೆ ಅಡಿಕೆ ಬಟ್ಟೆ ಇದು ನ್ಯಾಚುರಲ್ಲು. ಸೊ ಕಂಪ್ಲೀಟ್ ನ್ಯಾಚುರಲ್ ಅಷ್ಟೇ. ಯಾಕಂದ್ರೆ ಚಿಕನ್ನು ಮತ್ತೆ ಎಲ್ಲ ಒಂಥರ ನಾಟಿ ಸ್ಟೈಲಲ್ಲೇ ಇದೆ. ಸೊ ತಿಂದು ನೋಡೋಣ.
ನಿಜವಾಗ್ಲೂ ಡಿಫ್ರೆಂಟ್ ಇದೆ. ಯಾಕಂದ್ರೆ ನಿಜವಾಗ್ಲೂ ನಾನು ರಿಯಲ್ ಆಗಿ ನಾನು ನೀವು ಟೇಸ್ಟ್ ಮಾಡಿ ನೋಡೋಕ್ಕಾಗಲ್ಲ ಅಷ್ಟೇ, ಬಟ್ ನಾನು ಟೇಸ್ಟ್ ಮಾಡ್ತಾ ಇದ್ದೀನಿ. ನಿಜವಾಗ್ಲೂ ಡಿಫ್ರೆಂಟ್ ಇದೆ. ನಿಮ್ಗೆ ಏನು ಗ್ಯಾಸಲ್ಲಿ ಮಾಡಿದಾಗ ಏನು ಇದು ಬರ್ತಾ ಇತ್ತು, ಇದು ನ್ಯಾಚುರಲ್ ಒಲೆಗೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಆ ಟೇಸ್ಟೇ ತುಂಬಾ ಚೇಂಜ್ ಇದೆ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಟೇಸ್ಟ್.